ವೀಕ್ಷಕರೇ ನಮಸ್ತೆ. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಕಿರಿಯ ಪ್ರಾಥಮಿಕ ಶಾಲೆ ತಂಟಪ್ಪಾಡಿಯಲ್ಲಿದ್ದೇವೆ. ನಮ್ಗೆ ಗೊತ್ತಿದೆ ಇದು ಭತ್ತ ಬೇಸಾಯದ ಕಾಲ. ಆದರೆ Sullia ತಾಲೂಕಿನಲ್ಲಿ ನಮ್ಮ ಪರಿಸರದಲ್ಲಿ ಭತ್ತದ ಬೆಳೆ ತೀರಾ ತೀರಾ ಕಡಿಮೆಯಾಗಿರುವಂಥದ್ದು ಕೂಡ ಗೊತ್ತಿದೆ. ಮಕ್ಕಳಿಗೂ ಕೂಡ ಅನ್ನಕ್ಕೆ ಅಕ್ಕಿ ಎಲ್ಲಿಂದ ಬರ್ತದೆ ಎನ್ನುವಂಥ ಪರಿಜ್ಞಾನ ಇಲ್ಲದ ಸಂದರ್ಭ ಕೂಡ. ಇಂಥ ಸಂದರ್ಭದಲ್ಲಿ ಅಲ್ಲೊಂದು ಇಲ್ಲೊಂದು ಶಾಲೆಗಳಲ್ಲಿ ಶಾಲಾ ಅಂಗಳದಲ್ಲಿಯೇ ಗದ್ದೆಯನ್ನು ಮಾಡುವಂಥದ್ದು, ಅಲ್ಲಿ ಭತ್ತ ನಾಟಿ ಮಾಡುವಂಥದ್ದು, ಬೇಸಾಯ ಮಾಡುವಂಥದ್ದು ಎಲ್ಲವೂ ಕೂಡ ನಡೆದುಕೊಂಡು ಬಂದಿದೆ. ಈ ಒಂದು ತಂಟೆಪ್ಪಾಡಿ ಶಾಲೆಯಲ್ಲೂ ಕೂಡ ನಿರಂತರ ಎರಡನೇ ವರ್ಷದ ಒಂದು ಭತ್ತ ನಾಟಿ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ವಿದ್ಯಾರ್ಥಿಗಳಿಗೆ ಈ ಅನ್ನದ ಅರಿವನ್ನು ನೀಡುವಂಥ, ಊಟದ ಬಟ್ಟಲನ್ನು ಪರಿಚಯ ಮಾಡುವಂಥ ಒಂದು ಅನ್ನದ ಬಟ್ಟಲನ್ನು ಪರಿಚಯ ಮಾಡುವಂಥ ಒಂದು ವಿಶೇಷ ಸಂದರ್ಭ. ಇದಕ್ಕಾಗಿ ಇಲ್ಲಿಯ SDMC ಇರ್ಬೋದು, ಸಂಘ ಸಂಸ್ಥೆಗಳು ಕೂಡ, ಊರವರು ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಈ ವರ್ಷದ ಈ ಒಂದು ಭತ್ತ ನಾಟಿ ಮಕ್ಕಳಲ್ಲಿ ಹೇಗೆ ಅವರು ಅದನ್ನು ಕಣ್ತುಂಬಿಕೊಳ್ತಾರೆ, ಯಾವ ರೀತಿ ಅವರ ಸಂಭ್ರಮವಿದೆ, ಕೃಷಿ ಅಧಿಕಾರಿಗಳು ಕೂಡ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಅವರೆಲ್ಲರ ಪ್ರತಿಕ್ರಿಯೆಯನ್ನು ನೋಡೋಣ ಬನ್ನಿ. ಪ್ರಿಯ ವೀಕ್ಷಕರೇ, ನಮ್ಮೊಂದಿಗೆ ಒಂದಷ್ಟು ವಿದ್ಯಾರ್ಥಿಗಳಿದ್ದಾರೆ, ಪುಟ್ಟ ಮಕ್ಕಳು. ನನ್ನ ಬಲಭಾಗದಲ್ಲಿರುವವರು ಇದೇ ತಂಟೆಪ್ಪಾಡಿ ಶಾಲೆಯ ವಿದ್ಯಾರ್ಥಿಗಳು, ನನ್ನ ಎಡಭಾಗದಲ್ಲಿರುವಂಥವರು ಪಕ್ಕದ ಕೋಟೆ ಮುಂಡುಕಾರು ಶಾಲೆಯ ವಿದ್ಯಾರ್ಥಿಗಳು. ಅವರು ಇವತ್ತು ಈ ಭತ್ತದ ನಾಟಿ ಕಾರ್ಯಕ್ರಮವನ್ನು ಸವಿಯಲು, ಅದನ್ನು ಕಣ್ತುಂಬಿಕೊಳ್ಳಲು ಬಂದಿದ್ದಾರೆ. ಹೇಗಮ್ಮ ಹೆಸರು?
ಲಾಸ್ಯ.
ಯಾವ ಕ್ಲಾಸು?
ಒಂದನೇ. ಎರಡನೇ.
ಹೆಸರು?
ಸಖ್ಯ. ತನುಶ್ರೀ.
ಯಾವ ಕ್ಲಾಸು?
ಎರಡನೇ. ಪ್ರಣಮ್ಯ.
ಯಾವ ಕ್ಲಾಸಮ್ಮ?
ಎಂಟನೇ.
ಹಾಂ,
ಸುಶ್ರೀ.
ನಿಮ್ಮ ಹೆಸರು?
ಹಿತೇಶ್.
ಯಾವ ಕ್ಲಾಸು?
5.
ಬಹುಶಃ ಕಳೆದ ವರ್ಷ ಕೂಡ ಇಲ್ಲಿ ಭತ್ತ ನಾಟಿ ಆಗಿತ್ತಲ್ಲ, ನೀನು ಕೂಡ ಇದ್ದಿ. ಏನು ಅನುಭವ ಕಳೆದ ಸಲ?
ಕಲ್ತದಲ್ಲ.
ನೀನು ಕೂಡ ಅದರಲ್ಲಿ ಭಾಗಿಯಾಗಿದ್ಯಾ? ನೀನು ಭತ್ತ ನೋಡಿದ್ಯಾ? ಭತ್ತದ ಗದ್ದೆ ಎಲ್ಲ ನೋಡಿದ್ಯಾ?
ಹಾಂ.
ಎಲ್ಲಿ?
ಇಲ್ಲಿ.
ಇಲ್ಲಿಯೇ ನೋಡಿದ್ದಲ್ಲ. ವಿದ್ಯಾರ್ಥಿಗಳಿಗೂ ಕೂಡ ಇವತ್ತು ಗದ್ದೆಯ ಪರಿಚಯ ಇಲ್ಲದಂಥ ಸಂದರ್ಭ. ನಿನ್ನ ಹೆಸರು?
ನನ್ನ ಹೆಸರು ಆಕಾಶ್ MG.
ಹ್ಞೂ ಹ್ಞೂ
ನಾನು 7ನೇ ತರಗತಿ. ನನ್ನ ಹೆಸರು ಪುನೀತ್ MH, 7ನೇ ತರಗತಿ.
ಹ್ಞೂ
ನನ್ನ ಹೆಸರು ಶರಣ್ಯ ಎಂ, 7ನೇ ತರಗತಿ. ನನ್ನ ಹೆಸರು ರಿಷಾ CT, 6ನೇ ತರಗತಿ.
ಹ್ಞೂ ಇವತ್ತು ಯಾಕೆ ಬಂದ ನಮ್ಮ ಇಲ್ಲಿ?
ನಮ್ಮ ಶಾಲೆಯಲ್ಲಿ ಗದ್ದೆ ಬೇಸಾಯ ಮಾಡುವುದಿಲ್ಲ, ಅದಕ್ಕೆ ಈ ಶಾಲೆಯಲ್ಲಿ ಮಾಡುವುದನ್ನು ನೋಡಿ ನಮಗೆ ಕಲಿತುಕೊಳ್ಬೋದಲ್ಲ ಅಂತ ಬಂದೆ.
ಹ್ಞೂ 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 ಹೌದಾ? ಗದ್ದೆ ನೋಡಿದ್ರಾ ಮೊದಲು?
ಇಲ್ಲ.
ಇಲ್ಲ. ನೀನು? ಹ್ಞೂ ಗದ್ದೆ ನೋಡಿದ್ಯಾ?
ನೋಡಿದ್ದೇನೆ ಮತ್ತೆ.
ಹ್ಞೂ ಇವತ್ತು ಯಾಕೆ ಬಂದಿ?
ನಾವು ಇದು ಈ ಮೊಬೈಲಲ್ಲೆಲ್ಲ ಇದು ಗದ್ದೆ ಇದು ಮಾಡೋದೆಲ್ಲ ಬೇಸಾಯ ಮಾಡೋದನ್ನು ನೋಡೋದಕ್ಕಿಂತ ನಮ್ಮ ಕಣ್ಣೆದುರೇ ನೋಡೋದು.
ಹ್ಞೂ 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 ಪ್ರತ್ಯಕ್ಷವಾಗಿ ಅಲ್ಲ?
ಹಾಂ.
ಹೇಳಮ್ಮ.
ಗದ್ದೆ ನೋಡಲಿಕ್ಕೆ.
ಗದ್ದೆ ನೋಡಲಿಕ್ಕೆ.
ಹಾಂ.
ನೀನು ಗದ್ದೆ ನೋಡಲಿಕ್ಕೆ ಬಂದದ?
ಗದ್ದೆ ನೋಡಲಿಕ್ಕೆ.
ಇದು ಇಲ್ಲಿಗೆ ಬಂದಿರುವಂಥ ವಿದ್ಯಾರ್ಥಿಗಳ ಒಂದು ನಿರೀಕ್ಷೆ. ಯಾಕಂದರೆ ಅವರು ಪ್ರತ್ಯಕ್ಷವಾಗಿ ಗದ್ದೆಯನ್ನು ನೋಡುವಂಥ ಒಂದು ಖುಷಿಯಲ್ಲಿ ಅವರಿದ್ದಾರೆ. ಪ್ರಿಯ ವೀಕ್ಷಕರೇ, ಇವತ್ತು ಗದ್ದೆ ನಾಟಿ ನಡೀತಾ ಇರುವಂಥ ಈ ಒಂದು ತಂಟೆಪಾಡಿ ಶಾಲೆಯ ಅದು ತೀರಾ ಗ್ರಾಮೀಣ ಪ್ರದೇಶದಲ್ಲಿರುವಂಥದ್ದು, ಒಂದು ಹಳ್ಳಿಯ ಸಮೃದ್ಧವಾದಂಥ ಒಂದು ನೆಲ ಇಲ್ಲಿ. ಹಾಗಾಗಿ ಈ ಪರಿಸರ ಇದೆಲ್ಲವೂ ಕೂಡ ಅತ್ಯಂತ ಪ್ರೀತಿಯಿಂದ ಇಲ್ಲಿಯ ಜನ ಕೂಡ ಇದನ್ನು ಕಂಡುಕೊಂಡಿರುವಂಥದ್ದು. ಅಲ್ಲಿ ಇವತ್ತು ಭತ್ತದ ಬೇಸಾಯ ನಡೆಯುವಂಥದ್ದು. ಹಾಗಾಗಿ ಮಕ್ಕಳ ಜೊತೆಗೆ SDMC ಅವರು, ಅಂದರೆ ವಿದ್ಯಾರ್ಥಿಗಳ ಪೋಷಕರು ಇದ್ದಾರೆ, ಅದೇ ರೀತಿ ಇಲ್ಲಿಯ ಮುಖ್ಯ ಶಿಕ್ಷಕರು, ಶಿಕ್ಷಕರು ಎಲ್ಲರೂ ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ಈ ಒಂದು ಖುಷಿಯನ್ನು ಸವಿಲಿಕ್ಕೆ ಆಗಮಿಸಿದ್ದಾರೆ. ನಮ್ಮೊಂದಿಗೆ ಈ ಶಾಲೆಯ ಮುಖ್ಯ ಶಿಕ್ಷಕಿ ರೋಹಿಣಿ ಮೇಡಮ್ ಅವರು ಇದ್ದಾರೆ. ನಮಸ್ತೆ ಮೇಡಮ್. ಬಹುಶಃ ಕಳೆದ ವರ್ಷ ಕೂಡ ಬಂದಿದ್ದೆವು, ಮಕ್ಕಳು ತುಂಬ ಖುಷಿಯಿಂದ ಇಲ್ಲಿ ಇದನ್ನು ಅನುಭವಿಸಿದ್ದಾರೆ. ಏನನ್ನಿಸ್ತಾ ಇದೆ?
ಖುಷಿ ಆಗ್ತದೆ ಸರ್ ತುಂಬ. ಗದ್ದೆ ಬೇಸಾಯ ಮಾಡಿದ್ದು ಭಾಳ ಖುಷಿಯಾಗಿದೆ ಮಕ್ಕಳಿಗೆಲ್ಲ.
ಹ್ಞೂ
ತಿನ್ನುವ ಅನ್ನ ಎಲ್ಲಿಂದ ಬರ್ತದೆ ಅಂತ ಸರಿಯಾಗಿ ಗೊತ್ತಾಯಿತು ಈಗ.
ಹ್ಞೂ
ಅದೇ ಉತ್ಸಾಹದಿಂದ ಈ ಸಾರಿ ಕೂಡ ಗದ್ದೆ ಬೇಸಾಯ ಮಾಡಬೇಕು ಅಂತ ಹೇಳಿಕೊಂಡು ಎಲ್ಲರೂ ಉತ್ಸಾಹದಿಂದ ಈಗ ಆರಂಭಿಸಿದ್ದೇವೆ.
ಹ್ಞೂ ಓಕೆ. ಇಲ್ಲಿ ಅತಿಥಿ ಶಿಕ್ಷಕಿ ಆಗಿರುವಂಥ ಸಂಪ್ರೀತಾ ಮೇಡಮ್ ಇದ್ದಾರೆ. ಬಹುಶಃ ಅವರಿಗೂ ಇದಕ್ಕೊಂದು ಈ ಗದ್ದೆಗೊಂದು ನೇರ ಸಂಬಂಧ ಕೂಡ ಇದೆ. ಅದನ್ನು ಅವರ ಬಾಯಿಂದಲೇ ಕೇಳೋಣ. ಹೇಳಿ ಮೇಡಮ್.
ಗದ್ದೆ ಮಾಡಿದ್ದು ತುಂಬ ಖುಷಿ ಆಗ್ತದೆ.
ಹ್ಞೂ
ಅಂದರೆ ಗದ್ದೆಯ ಪಾಠ ಮಕ್ಕಳಿಗೆ ಅರ್ಥ ಆಗಿದೆ ಒಂದು ವರ್ಷದಲ್ಲಿ.
ಹ್ಞೂ ಹ್ಞೂ
ಅದರಲ್ಲಿ ನಮಗೆ ಒಂದು ವರ್ಷ ಮಾಡಿ ಅದರಲ್ಲಿ ಅನುಭವ ಬಂದಿದೆ, ಅಂದರೆ ಒಳ್ಳೆ ಫಸಲು ಬಂದಿದೆ.
ಹ್ಞೂ
ಹಾಗೆ ಈ ವರ್ಷ ಸಹ ಮಾಡುವ ಅಂತೇಳಿ ನಮ್ಮ SDMC ಅವರೆಲ್ಲ ಸೇರಿ ಈ ವರ್ಷ ಮಾಡುವ, ಅದನ್ನು ಮುಂದುವರಿಸುವ ಅಂತ ಹೇಳಿದರು.
ಹ್ಞೂ
ಹಾಗೆ ಈ ವರ್ಷ ಸಹ ಮುಂದುವರಿಸ್ತಾ ಇದ್ದೇವೆ.
ಓಕೆ. ಇದಕ್ಕೆ ಯಾರು ಸಹಕಾರ ನೀಡ್ತಾ ಇದ್ದಾರೆ?
ಸಹಕಾರ ನಮ್ಮ SDMC ಅವರೇ ತುಂಬ ಸಹಕಾರ ಕೊಡದೆ.
ಹ್ಞೂ ಜೊತೆಗೆ ನಿಮ್ಮ ಮನೆಯವರಿದ್ದಾರೆ?
ಹಾಂ, ಮನೆಯವರು ಇದ್ದಾರೆ ಸಹಕಾರ.
ಹಾಂ
ಎಲ್ಲರೂ ಸಹಕಾರ ಕೊಡ್ತಿದ್ದಾರೆ ತುಂಬ.
ಓಕೆ, ಎಸ್. SDMC ಅಧ್ಯಕ್ಷರಾಗಿರುವಂಥ ವಾಣಿಯವರಿದ್ದಾರೆ, ಏನು ಹೇಳ್ತೀರಿ ಮೇಡಮ್?
ಎಲ್ಲರಿಗೂ ನಮಸ್ತೆ. ಅಂದರೆ ಬೇಸಾಯ ಮಾಡೋದಂದರೆ ಯಾರಿಗೂ ಗೊತ್ತಿರಲಿಲ್ಲ. ಈಗ ಗದ್ದೆಯೇ ಇಲ್ಲ ಅಲ್ಲ ಎಲ್ಲಿ ಸಹ, ಈಗೆಲ್ಲ ತೋಟ ಆಗಿಬಿಟ್ಟಿದೆ. ಹಾಗಾಗಿ ಈಗ ಮಕ್ಕಳಿಗೆಲ್ಲ ಒಂದು ಪಾಠ ಇದ್ದ ಕಾರಣ ಅಕ್ಕಿ ಎಲ್ಲಿಂದ ಬರ್ತದೆ, ಕೆಲವರು ಹೇಳ್ತಾರೆ ಇದರಲ್ಲಿ ಎಂತ ಮರದಲ್ಲಿ ಆಗ್ತದಲ್ಲ, ಅಲ್ಲ ಗದ್ದೆ ಎಂಥದ್ರಲ್ಲಿ ಆಗುದಂತ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಮರದಲ್ಲಿ ಅಂತ.
ಆ ಥರ ಎಲ್ಲ ಮಾಡಿದರೆ ಮಕ್ಕಳಿಗೆಲ್ಲ ಅನುಭವ ಆಗ್ತದೆ ಅಂತೇಳಿ. ಹೌದು.
ಖಂಡಿತ ಖಂಡಿತ. ಅಂಗನವಾಡಿ ಶಿಕ್ಷಕಿ ಇದ್ದಾರೆ, ಹೇಳಿ ಮೇಡಮ್ ಹೆಸರು.
ಇದು ನಮ್ಮ ಜೀವನ ಶೈಲಿಯಾಗಿದೆ. ತುಂಬ ಖುಷಿ ಆಗ್ತದೆ. ಅಂದರೆ ನಮ್ಮದು ಎಲ್ಲರದ್ದು ರೈತ ಕುಟುಂಬ, ನಾವೆಲ್ಲ ರೈತರೇ. ಇದರ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಒಳ್ಳೆಯ ಪ್ರಯತ್ನ ಅಂತ ಹೇಳ ಬಯಸ್ತೇನೆ.
ಪ್ರಿಯ ವೀಕ್ಷಕರೇ, ಒಂದು ಖುಷಿಯ ಸಂದರ್ಭ. ಮಕ್ಕಳು ಈ ಒಂದು ಅನುಭವವನ್ನು ಪಡೆಯುವುದರ ಜೊತೆಗೆ ಹಿರಿಯರು ಕೂಡ ಅವರಿಗೆ ಉತ್ತೇಜನವನ್ನು ನೀಡಲಿಕ್ಕೆ ಆಗಮಿಸಿದ್ದಾರೆ. ನಮ್ಮೊಂದಿಗೆ ಕರ್ನಾಟಕ ವಿಧಾನ ಪರಿಷತ್ನ ಮಾಜಿ ಸದಸ್ಯರಾಗಿರುವಂಥ ಮತ್ತು ಈ ಭಾಗದವರೇ ಆಗಿರುವಂಥ ಅಣ್ಣಾ ವಿನಯಚಂದ್ರ ಅವರಿದ್ದಾರೆ. ಬಹುಶಃ ಕಳೆದ ಬಾರಿ ಕೂಡ ಅವರು ಭಾಗವಹಿಸಿದ್ರು, ಅವರು ಕೂಡ ನಮ್ಮೊಂದಿಗೆ ಮಾತನಾಡಿದರು. ಎರಡನೇ ಬಾರಿ, ಕಳೆದ ಬಾರಿ ಬೆಳೆಯನ್ನು ಪಡೆದಿದ್ದೀರಿ, ಈ ಬಾರಿ ಮತ್ತೆ ಎರಡನೇ ಬಾರಿ ಏನು ಅನ್ನಿಸ್ತಾ ಇದೆ ಸರ್?
ಪ್ರಯತ್ನ ಆಗ್ತಾಯಿದೆ. ಭಾರತದ ಆಹಾರ ಸಂಸ್ಕೃತಿ ಅಂತ ಏನಿತ್ತು ಅದು ಈಗ ಕಾಣೆ ಆಗ್ತಾಯಿದೆ. ಸುಮಾರು 50 ವರ್ಷದ ಹಿಂದೆ ಇಲ್ಲೆಲ್ಲ ಗದ್ದೆಗಳಿತ್ತು. ಕಾಲದ ಪರಿಸ್ಥಿತಿ ಇರ್ಬೋದು, ಅಡಿಕೆ ತೋಟಗಳಾಗಿ ಪರಿವರ್ತನೆ ಆಯಿತು. ಇವತ್ತು ಗದ್ದೆ ನೋಡುವುದು ನಮ್ಮ ಅನ್ನವನ್ನು ನಾವೇ ಉತ್ಪಾದನೆ ಮಾಡುವಂಥ ಒಂದು ಪದ್ಧತಿ ಬಿಟ್ಟು ಹೋಗ್ತಾ ಇದೆ. ಶಾಲೆಯ ಮುಖಾಂತರ ಮಕ್ಕಳಿಗೆ, ಮುಂದಿನ ಜನಾಂಗಕ್ಕೆ ಇದನ್ನು ತಿಳಿಸಿಕೊಡುವಂಥ ಒಂದು ಒಳ್ಳೆಯ ಪ್ರಯತ್ನ ಇಲ್ಲಿ ನಡೀತಾ ಇದೆ. ಇದು ಪರಿಪೂರ್ಣವಾಗಿ ಫಲಿತಾಂಶ ಒಳ್ಳೆಯದಾಗಿ ಸಿಗಲಿ, ಉಳಿದವರಿಗೆ ಒಂದು ಮಾದರಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಇವರಿಗೆ ಶುಭವನ್ನು ಹಾರೈಸ್ತೇನೆ.
ಕಳಂಜ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರುವಂಥ ಪ್ರಶಾಂತ್ ಕಳಂಜ ನಮ್ಮ ಜೊತೆಗಿದ್ದಾರೆ. ಹೇಳಿ.
suddi ಹಲವಾರು ಮಾಧ್ಯಮಗಳು ಸುಳ್ಯದಲ್ಲಿ ಬಹಳ ಪ್ರಮುಖವಾದ ಪಾತ್ರ, ಭ್ರಷ್ಟಾಚಾರ ಮುಕ್ತವಾಗ ನಿಟ್ಟಿನಲ್ಲಿ ಇರ್ಬೋದು, ಈ ಕೃಷಿ ಚಟುವಟಿಕೆಗಳಿಗೆ, ಶೈಕ್ಷಣಿಕ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಬಹಳ ಒಂದು ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ. ಈ ಮಕ್ಕಳಿಗೆ ಬೇಸಾಯದ ಪದ್ಧತಿಯನ್ನು ಪರಿಚಯ ಮಾಡಬೇಕು, ಮಕ್ಕಳಿಗೆ ಅದರ ಅನುಭವವನ್ನು ದೊರೆಯಬೇಕು ಅಂತ ಕಳೆದ ವರ್ಷ ಮತ್ತು ಈ ವರ್ಷ 2 ವರ್ಷದಿಂದ ಮಾಡ್ತಾ ಇದ್ದೇವೆ. ಇದಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಸಿಗಲಿ, ಈ ಶಾಲೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ಮಕ್ಕಳ ಸಂಖ್ಯೆ ಜಾಸ್ತಿ ಆಗಲಿ ಅಂತ ಹಾರೈಸ್ತೇನೆ.
ನಮ್ಮೊಂದಿಗೆ ನಿವೃತ್ತ ಶಿಕ್ಷಕರಾಗಿರುವಂತಹ ಮೇದಪ್ಪ ಮಾಸ್ತರ್ ತಂಟೆಪ್ಪಾಡಿ ಅವರು ಕೂಡ ಇದ್ದಾರೆ. ಏನು ಅನ್ನಿಸ್ತಾ ಇದೆ ಸರ್?
ಬಹುಶಃ ಮುಂದಿನ ಜನಾಂಗಕ್ಕೆ ಇದೊಂದು ಮಾದರಿ. ಬಹುಶಃ ಇನ್ನು ಮುಂದೆ ಏನಾಗ್ತದಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪುನಃ ಈ ಭತ್ತದ ಒಂದು ಕೃಷಿ ಬರಲಿಕ್ಕೂ ಸಾಧ್ಯತೆ ಇದೆ. ಹಾಗಾಗಿ Sullia ತಾಲೂಕಿನಲ್ಲಿ ಬಹುಶಃ ಬೇರೆ ಗಾಂಧಿನಗರ ಶಾಲೆಯಲ್ಲಿ ಏನೋ ಒಂದು ಪ್ರಾತ್ಯಕ್ಷಿತೆ ನಡೆದಿದೆ. ಹಾಗೆ ತಂಟಪಾಡಿಯಲ್ಲಿ ಎರಡನೇ ವರ್ಷದ ಪ್ರಾತ್ಯಕ್ಷಿತೆ ನಡೀತಾ ಉಂಟು. ಭಾಳ ಒಳ್ಳೆಯ ವಿಚಾರವನ್ನು SDMC ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಶುಭಾಶಯನ್ನು ಕೊಡ್ತೇನೆ.
ವಿದ್ಯಾರ್ಥಿಗಳಿಗೆ ಅನ್ನದ ಅರಿವನ್ನು ತುಂಬುವಂತಹ, ಭತ್ತದ ಅರಿವನ್ನು ತುಂಬುವಂತಹ, ಬೇಸಾಯದ ಅರಿವನ್ನು ತುಂಬುವಂಥ ಒಂದು ವಿಶೇಷ ಕಾರ್ಯಕ್ರಮ. ಇದಕ್ಕೆ ಕೃಷಿ ಇಲಾಖೆ ಕೂಡ ಸಾಥಾಗಿದೆ. ನಮ್ಮೊಂದಿಗೆ ಸಹಾಯಕ ಕೃಷಿ ನಿರ್ದೇಶಕರಾಗಿರುವಂಥ ಗುರುಪ್ರಸಾದ್ ಅವರಿದ್ದಾರೆ. ಒಂದು ವಿನೂತನ ಕಾರ್ಯಕ್ರಮ ಸರ್, ಬಹುಶಃ ಎರಡನೇ ವರ್ಷ ನಡೀತಾ ಇದೆ. ನಿಮ್ಗೆ ಕೂಡ ತುಂಬ ಖುಷಿ ತಂದಿರಬೇಕಲ್ಲ?
ಹೌದು ಸರ್, ನಮಸ್ಕಾರ. ನನ್ನ ಹೆಸರು ಗುರುಪ್ರಸಾದ್ ಅಂತ. ನಮ್ಮ ಕರ್ನಾಟಕ ರಾಜ್ಯದ ಭತ್ತ ಒಂದು ಪ್ರಮುಖ ಬೆಳೆ. ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟೈತೆ ಅಂತಂದರೆ, ಎಸ್ಪೆಷಲಿ ಈ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಕೊಡಗು ಈ ಪ್ರದೇಶಗಳಲ್ಲಿ, ಎಲ್ಲ ಮಲೆನಾಡು ಪ್ರದೇಶಗಳಲ್ಲಿ ರೈತರು ಸ್ವಲ್ಪ ಕೂಲಿ ಕಾರ್ಮಿಕರ ಸಮಸ್ಯೆಯಿಂದ ಭತ್ತಕ್ಕೆ ಸ್ವಲ್ಪ ಹಿನ್ನಡೆ ಆಗ್ತಾಯಿದೆ. ಭತ್ತದ ನಮ್ಮ ವಿಸ್ತೀರ್ಣ ಕೂಡ ಕಡಿಮೆ ಆಗ್ತಾಯಿದೆ. ಮತ್ತು ಇದ್ರ ವಿಸ್ತೀರ್ಣ ಕಡಿಮೆ ಆಗೋದ್ರ ಜೊತೆಗೆ ಏನಾಗ್ತೈತೆ, ಮಕ್ಕಳಲ್ಲಿ ಮತ್ತು ಎಷ್ಟೋ ಜನ ಭತ್ತ ಹೇಗೆ ಬೆಳೀತಾರೆ ಅನ್ನೋದು ಅರಿವೇ ಇಲ್ಲ. ಈ ಉದ್ದೇಶದಿಂದ ನಾವೇನೇನು ಮಾಡ್ಕೊಂಡಿದ್ವಿ, ಈ ವರ್ಷ ಒಂದು 12 ಎಕರೆ ಅಡಿಲು ಭೂಮಿನ ನಾವು ವ್ಯವಸಾಯ ಮಾಡಬೇಕು, ವ್ಯವಸಾಯ ಮಾಡಿದ್ವಿ. ಒಂದು 25 ಎಕರೆ ಗುರಿ ಇಟ್ಕೊಂಡಿದ್ವಿ. ಈಗ ಆಲ್ರೆಡಿ ಒಂದು 12 ಎಕರೆ ಆಲ್ರೆಡಿ ನಾವು ಪ್ರಗತಿನ ಸಾಧಿಸಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಮ್ಯಾಕ್ಸಿಮಮ್ ನಾವು ಶಾಲಾ ಮಕ್ಕಳುಗಳಿಗೆ ಅವೇರ್ನೆಸ್ ಕೊಡ್ತಾಯಿದ್ದೀವಿ ಸರ್. ನಾವು ಮಣಿಮಜಲಲ್ಲಿ ಮಾಡಿದ್ವಿ, ಅಜ್ಜಾವರದಲ್ಲಿ ಮಾಡಿದ್ವಿ, ಮತ್ತು ಬಳಪ ಗ್ರಾಮದಲ್ಲಿ ಶಾಲಾ ಮಕ್ಕಳಿಗೆ ಫಸ್ಟ್ ಕೆಸರುಗದ್ದೆ ಊಟ ಮಾಡಿಸಿ, ಯಾಕಂದರೆ ಫಸ್ಟೇ ಬನ್ನಿ ನಾಟಿ ಮಾಡಿ ಅಂದರೆ ಬರಲ್ಲ ಅಂದ್ಬಿಟ್ಟು ಅವ್ರಿಗೊಂದು ಸ್ವಲ್ಪ ಆಟ ಆಟೋಪ ಚಟುವಟಿಕೆಗಳನ್ನೆಲ್ಲ ಮಾಡಿಸಿ, ಕೆಸರುಗದ್ದೆ ಊಟಗಳನ್ನೆಲ್ಲ ಮಾಡಿಸಿ, ಆಮೇಲೆ ಅವ್ರಿಗೆ ಭತ್ತದ ಬಗ್ಗೆ ಫುಲ್ಲು ಒಂದಿನ ಕ್ಲಾಸ್ ಮಾಡಿ ಆಮೇಲೆ ಭತ್ತದನ್ನೆಲ್ಲ ಮಾಡಿದ್ವಿ. ಮತ್ತು ನಮ್ಮ ಕೃಷಿ ಸಖಿಯರುಗಳಿಗೆಲ್ಲರಿಗೂ ಕೂಡ ನಾವು ಅವ್ರಿಗೆ ಅರಿವು ಮೂಡಿಸಿ, ಅವ್ರು ಬೇರೆ ಕಡೆ ಎಲ್ಲ ಎಲ್ಲಿ ಅಡಲ್ ಬಿದ್ದ ಭೂಮಿ ಇದೆ ಅನ್ನೋದು ಅವರಿಂದ ಮಾಹಿತಿ ಎಲ್ಲ ತಗೊಂಡು ಅವರಿಂದ ಮಾಡಿಸಿದ್ವಿ. ಇದಕ್ಕೆ ನಮ್ಮ ಮುಖ್ಯ ಬೆನ್ನೆಲುಬು ಅಂತಂದರೆ ನಮ್ಮ FPOದವರು, ಅದರಲ್ಲೂ ಎಸ್ಪೆಷಲಾಗಿ ನಮ್ಮ FPO director ಅಂತ ಶ್ರೀಯುತ ರಾಮಕೃಷ್ಣ ಅವರು ಭಾಳ ಮುತುವರ್ಜಿ ವಹಿಸಿ ಪ್ರತಿಯೊಂದರಲ್ಲೂ ನಮಗಿಂತನೂ ಹೆಚ್ಚಿಗೆ ಅವರು ನನಗೆ ಬೆಳಗ್ಗೆ ನಿನ್ನೆ ಅಂದರೆ 3 ಸಲ ಫೋನ್ ಮಾಡೋರೆ, ಒಂದು ವಾರ ನಮಗೋಸ್ಕರನೇ ಕಾಲ ಕಳ್ತಾ ಬಂದರು.
ಇವತ್ತಿಗೆ ವೆಯ್ಟ್ ಮಾಡಿದ್ದೇವೆ.
ಇವತ್ತು ಮಾಡಲೇಬೇಕು ಅಂತ ಕೇಳಿದ್ರು. ನಮಗೂ ಕೂಡ ಭಾಳ ಆಸಕ್ತಿ, ನನಗೆ ಶಾಲಾ ಮಕ್ಕಳುಗಳಿಗೆ ಹೇಳ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಸಲ ಮಾಡ್ತಾಯಿದ್ವಿ. ಇದನ್ನು ಕೂಡ ಇವತ್ತು ಒಂದು ವಿಸ್ತೀರ್ಣ ಚಿಕ್ಕದಾಗಿದ್ದರೂ ಕೂಡ ಇದು ಶಾಲಾ ಮಕ್ಕಳಿಗೆ ಭತ್ತ ಅಂತಂದ್ರೆ ಏನು ಮರದಲ್ಲಿ ಬಿಡುತ್ತೋ ಒಂದು ಬಳ್ಳಿಲಿ ಬಿಡುತ್ತೋ ಏನೋ ಅನ್ನೋದು ಗೊತ್ತಿರಲ್ಲ. ಇದನ್ನು ಅವರು ಕಣ್ಣಾರೆ ನೋಡಬೇಕು, ಅವರು ಮಾಡಿ ಮುಂದೆ ನಾವು ಊಟ ಮಾಡೋ ಅನ್ನ ಯಾವುದರಿಂದ ಬರುತ್ತೆ ಅನ್ನೋದು ಅವ್ರಿಗೆ ಒಂದು ಅರಿವು ಬರಬೇಕು ಅನ್ನೋ ಉದ್ದೇಶದಿಂದ ಶಾಲಾ ಮಕ್ಕಳ ಸಮ್ಮುಖದಲ್ಲಿ ಶಾಲಾ ಮಕ್ಕಳ ಕೈಲೇ ಮಾಡಿಸ್ತಾ ಇದ್ದೀವಿ. ಈ ರೀತಿ ಒಂದು ಎಲ್ಲನೂ ಮಾಡಿಸಿ ಭತ್ತದ ಏರಿಯಾನು ವಿಸ್ತೀರ್ಣನೂ ಜಾಸ್ತಿ ಮಾಡಬೇಕು. ಮತ್ತು ನಾ ಇದೊಂದು ಸುದ್ದಿ ಮಾಧ್ಯಮ ಮುಖಾಂತರ ಮಾನ್ಯ ಸರ್ಕಾರಗಳಿಗೆ ನಾನೊಂದು ಮನವಿ ಏನು ಅಂತಂದರೆ, ಅಟ್ಲೀಸ್ಟ್ ಈ ಕಳೆದ 2020-21ನೇ ಸಾಲಿನಲ್ಲಿ ಕರಾವಳಿ ಪ್ಯಾಕೇಜ್ ಅಂತ ಒಂದು ಕೊಟ್ಟಿದ್ದರು ಸರ್. ಆಗ ಒಂದು ಭತ್ತ ಬೆಳೆದಂಥ ಏರಿಯಾದವ್ರಿಗೆ ಒಂದು ಸ್ವಲ್ಪ ಪ್ರೋತ್ಸಾಹಧನ ಕೊಡೋಕೆ ಅವಕಾಶ ಇತ್ತು. ಅದೇ ರೀತಿ ಏನಾದರೂ ಒಂದು ಕೊಟ್ಟರೆ ಇನ್ನೂ ಸ್ವಲ್ಪ ನಾವು ಭತ್ತದ ವಿಸ್ತೀರ್ಣ ಸ್ವಲ್ಪ ಜಾಸ್ತಿ ಮಾಡ್ಬೋದು. ಮತ್ತು ನಾವು ಈ ಸಲ ಒಂದು 28 ಹೆಕ್ಟೇರ್ ಪ್ರದೇಶದಲ್ಲಿ ಉಚಿತವಾಗಿ ಬಿತ್ತನೆ ಬೀಜಗಳನ್ನ ಕೊಟ್ಟು, ಔಷಧಿ ಮತ್ತು ಮಿನಿಮಮ್ ಗೊಬ್ಬರಗಳನ್ನೆಲ್ಲ ಕೊಟ್ಟು ನಾವು ವ್ಯವಸ್ಥೆ ನಾವು ಕೂಡ ಭತ್ತದ ವಿಸ್ತೀರ್ಣ ಸ್ವಲ್ಪ ಹೆಚ್ಚಾಗಲಿಕ್ಕೆ ನಾವು ಕೂಡ ಪ್ರಯತ್ನ ಪಟ್ಟಿದ್ದೀವಿ. ರೈತರು ಕೂಡ ಕೈ ಜೋಡಿಸಿದ್ದಾರೆ. ನಮ್ಮ Sullia ತಾಲೂಕಿನ ಎಲ್ಲ ರೈತ ಬಾಂಧವರು ಕೂಡ ನನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರೋದಕ್ಕೆ ಮತ್ತು ಈ ಶಾಲಾ ಮುಖ್ಯಸ್ಥರುಗಳಿಗೆ, ನಮ್ಮ ರಾಮಕೃಷ್ಣ ಅವ್ರಿಗೆ, ಶಾಲಾ ವಿದ್ಯಾರ್ಥಿಗಳಿಗೆ, ಈ ಒಂದು ನೇಜಿ ನಾಟಿ ಮಾಡ್ತಾ ಇರೋಂಥ ಎಲ್ಲ ನನ್ನ ಅಕ್ಕ ತಂಗಿಯರುಗಳಿಗೆ ಕೂಡ ನಾನೊಂದು ವಂದನೆ ತಲುಪಿಸೋಕ್ಕೆ ಇಷ್ಟಪಡ್ತೀನಿ.
ಓಕೆ.
Thank you.
ಪ್ರಿಯ ವೀಕ್ಷಕರೇ, ಈ ಹಡಿಲು ಬಿದ್ದ ಗದ್ದೆಗಳನ್ನು ಮತ್ತೆ ಹಸಿರುಗೊಳಿಸುವ ಒಂದು ಪ್ರಯತ್ನ ಅದು ಕೃಷಿ ಇಲಾಖೆ ವತಿಯಿಂದಲೂ ಕೂಡ ನಡೀತಾ ಇದೆ. ಈಗಾಗಲೇ ಸರ್ ಉಲ್ಲೇಖಿಸಿದ ಹಾಗೆ ನಮ್ಮೊಂದಿಗೆ ಈ ಭಾಗದಲ್ಲಿ ಇದನ್ನು ತುಂಬ ಪರಿಪೂರ್ಣವಾಗಿ ಮಾಡ್ತಾ ಇರುವಂಥವರು ರಾಮಕೃಷ್ಣ ಅವರು.
ಅವರು ನಮ್ಮ ಜೊತೆಗಿದ್ದಾರೆ. ಬಹುಶಃ ಕಳೆದ ವರ್ಷ ವಿಶೇಷ ಏನಂದರೆ ಅವರ ಪತ್ನಿ ಇಲ್ಲಿ ಅತಿಥಿ ಶಿಕ್ಷಕಿ ಕೂಡ ಆಗಿದ್ದಾರೆ. ಹಾಗಾಗಿ ಈ ಒಂದು ಶಾಲೆಯಲ್ಲಿ ಇದನ್ನು ನಿರ್ಮಾಣ ಮಾಡಲಿಕ್ಕೆ ಮತ್ತಷ್ಟು ಉತ್ಸುಕರಾಗಿದ್ದಾರೆ. ಹೇಳಿ ರಾಮಕೃಷ್ಣ.
ಈ ಉತ್ಸುಕ ಅಂತ ಹೇಳೋದಕ್ಕಿಂತಲೂ ನಮಗೆ ಒಂದು ಸ್ಯಾಂಪಲ್ ಮಕ್ಕಳಿಗೆ ತೋರಿಸುವ ಅಂತೇಳಿ ಅಷ್ಟೇ. ನಮಗೆ ಅದರ ಲಾಭ ಏನಲ್ಲ. ಕಳೆದ ವರ್ಷ ಒಂದು 40-50 kg ಅಷ್ಟು ಭತ್ತ ಆಗಿದೆ. ಅದೇ ಸಾಧಾರಣ ಒಂದು 25 kg ಅದು ಹಕ್ಕಿಗಳಿಗೆ ಆಹಾರ ಆಗಿದೆ. ಅದು ನಮಗೆ ತುಂಬ ಸಂತೋಷದ ವಿಚಾರ. ಈ ವರ್ಷವೂ ನಮಗೆ ಭತ್ತ ಸಿಗೋದು ತೊಂದರೆ ಇಲ್ಲ, ಆಗಲಿ ಹಕ್ಕಿಗಳಿಗಾದರೂ ಆಹಾರ ಆಗಲಿ, ನಾವು
ಹಕ್ಕಿಗಳಿಗೆ ಆಹಾರ ಆಗಿದೆ, ನಮ್ಮ ಆಹಾರ ಯಾವುದು ಅಂತ ಮಕ್ಕಳಿಗೆ ಗೊತ್ತಾಗಿದೆ ಅಲ್ವಾ?
ಗೊತ್ತಾಗಿದೆ. ಹೌದು.
ಓಕೆ. ಈ ಒಂದು ಖುಷಿಗೆ, ಈ ಕೃಷಿಯ ಖುಷಿಗೆ ಇನ್ನಷ್ಟು ವಿದ್ಯಾರ್ಥಿಗಳು ಸೇರಿಕೊಂಡಿದ್ದಾರೆ. ಆಗ ತುಂಬ ಜನರನ್ನು ನಾನು ಪರಿಚಯ ಮಾಡಿಕೊಟ್ಟೆ, ಇನ್ನೊಂದಷ್ಟು ವಿದ್ಯಾರ್ಥಿಗಳಿದ್ದಾರೆ. ಹೇಗೆ ಹೆಸರು?
ವೈಷ್ಣವಿ.
ಇದೇ ಶಾಲೆಯಾ?
ಹನಿಕ್ಷ ಬಿಕೆ. ರಫಾ ಮರಿಯಂ.
ಹಾಂ, ಓಕೆ.
ರಜತ್.
ಯಾಕೆ ಬಂದ್ರಿ ಇಲ್ಲಿ ಇವತ್ತು?
ನಾವು ಗದ್ದೆ ವೀಕ್ಷಣೆ ನೋಡ್ಲಿಕ್ಕೆ ಬಂದದ್ದು.
ಹಾಂ, ಗದ್ದೆ ನೋಡಿದ್ದೀರಾ ಮೊದಲು?
ಹಾಂ, ನೋಡಿದ್ದೇವೆ.
ಹ್ಞೂ ಹ್ಞೂ ಈಗ ಬೇಸಾಯ ಮಾಡುವಂಥದ್ದು ಖುಷಿ ಅಲ್ವಾ?
ಖುಷಿ ಖುಷಿ ಆಗ್ತದೆ, ತುಂಬ ಖುಷಿ ಆಗ್ತದೆ ನೋಡಲಿಕ್ಕೆ,
ಓಕೆ.
ಖುಷಿ ಆಗ್ತದೆ.
ವೀಕ್ಷಕರೇ, ಅಕ್ಷರದ ಅಂಗಳದಲ್ಲಿ ಗದ್ದೆ ಇದೆ. ಈ ಗದ್ದೆಯಲ್ಲಿ ಓಬೇಲೆ ಕೇಳ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಹಿರಿಯರು ಅವರೊಂದಿಗೆ ಇಲ್ಲಿ ಶಾಲೆಯ ಮಕ್ಕಳು ಎಲ್ಲರೂ ಕೂಡ ಈ ಒಂದು ನಾಟಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ಊರವರು ಕೂಡ ಇದ್ದಾರೆ. ತಂಟೆಪಾಡಿ ಶಾಲೆಯ ಅಂಗಳದಲ್ಲಿರುವ ಈ ಭತ್ತದ ಗದ್ದೆಯಿಂದ ಕ್ಯಾಮರಾ ಪರ್ಸನ್ ಅನಿಲ್ ಸಂಪಾ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, ಸುದ್ದಿ ನ್ಯೂಸ್, Sullia.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.